ಅಲ್ಲ ಮಹಾಪ್ರಭು ಒಳಗಡೆ ಹೊತ್ತು ಕಾಯುವ ವೀರ ಆರ್ಥಿಕ ಸುಭದ್ರತೆ ತಂದ ವೀರೀರಪ್ಪ ಕೆಳಗಿದ್ದ ಕಾಸ್ಟ್ಯೂಮ್ ಮೇಕಪ್ ಡಿಪಾರ್ಟ್ಮೆಂಟ್ ಅಂದ್ರೆ ನಾನು ಕೇಳಿದೆ ಅಲ್ಲ ಮಹಾಪ್ರಭು ಒಬ್ಬರು ಅಲ್ಲಿ ಏನಂದ್ರೆ ಅಲ್ಲಿ ಬೇರೆ ಟೀಮ್ ಬೆಳೆಯಿದೆ ಅಲ್ಲೊಂದು ಕಾಸ್ಟ್ಯೂಮ್ ಟೀಮ್ ಅಂತ ಇದು ಮಹಾಪ್ರಭುಗಳ ದಿನಚರಿ ಮಹಾಪ್ರಭುಗಳ ದಯೆಯಿಂದ ನಾವೆಲ್ಲ ಸೇರಿದ್ದೀವಿ ಮಹಾಪ್ರಭುಗಳು ಫಕೀರು ನಾನು ಜಂಗಮ ಸ್ಥಾವರ ಉಂಟು ಜಂಗಮ ಕಳಿ ಪ್ರತಿರೋಧಕ್ಕೆ ಅಳಿವಿಲ್ಲ ಪ್ರಜೆಗೆ ಅಳಿವಿಲ್ಲ ಇರಲಿ ಈ ಶ್ರೀ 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 ಜಗದ್ಗುರು ಮಹಾ ಸುಳ್ಳುಗಾರ ಮಹಾಪ್ರಭುಗಳ ಹೊಸ ಸುಳ್ಳು ಈಗಷ್ಟೇ ಸುದ್ದಿ ಬಂದಿದೆ ನನಗೆ ಬರ ಪರಿಹಾರ ಕೇಳಿ ಕೇಂದ್ರವನ್ನ ಸರ್ಕಾರ ಕೇಳಿತ್ತು ಕರ್ನಾಟಕದ ಸರ್ಕಾರ ಇವತ್ತು ಬೆಳಗ್ಗೆ ಕೋರ್ಟ್ಗೆ ಹೋಗಿದ್ದಾರೆ ಅಲ್ಲಿ ಮಹಾಪ್ರಭುಗಳ ವಕೀಲರು ಇನ್ನೊಂದು ಸುಳ್ಳು ಹೇಳಿದ್ದಾರೆ ಏನ್ ಸುಳ್ಳು ಹೇಳಿದ್ದಾರೆ ಇವತ್ತು ಬರ ಪರಿಹಾರ ನೀವು ಕೇಂದ್ರಕ್ಕೆ ಕೇಳಬೇಕಾಗಿತ್ತು ನೇರವಾಗಿ ಅವರು ಸುಪ್ರೀಂ ಕೋರ್ಟ್ಗೆ ಬಂದಿದ್ದಾರೆ ಆದ್ದರಿಂದ ನಾವು ಕೊಡೋಕ್ಕಾಗಲ್ಲ ನೀವು ಸುಪ್ರೀಂ ಕೋರ್ಟ್ನವರು ದಯವಿಟ್ಟು ಒಂದು ನೋಟಿಸ್ ನಮಗೆ ಕಳಿಸ್ಬೇಡಿ ಅದು ಕಳಿಸಿದ್ರೆ ಅದು ಚುನಾವಣೆಗೆ ಕರ್ನಾಟಕದ ರಾಜ್ಯ ಸರ್ಕಾರಕ್ಕೆ ಹೆಲ್ಪ್ ಆಗುತ್ತೆ ಅಂತ ಧೈರ್ಯ ನೋಡಿ ಒಂದು ರಾಜ್ಯ ಅಕ್ಟೋಬರ್ ಮೂವತ್ತೊಂದರೊಳಗೆ ಬರವನ್ನು ಘೋಷಿಸಿ ಪರಿಹಾರ ಕೇಳಬಹುದು ಕರ್ನಾಟಕ ಸರ್ಕಾರ ಸೆಪ್ಟೆಂಬರ್ನಲ್ಲೇ ಬರವನ್ನು ಘೋಷಿಸಿ ಕೇಳಿ ಅದಾದ ನಂತರ ನವೆಂಬರ್ ಡಿಸೆಂಬರ್ ಅಲ್ಲಿ ಹೋಗಿ ಚಾಣಕ್ಯರನ್ನ ಭೇಟಿ ಮಾಡಿ ಮಹಾಪ್ರಭುವನ್ನ ಭೇಟಿ ಮಾಡಿ ಅದಕ್ಕೆ ಮಾಡಿ ವಿಳಂಬ ಮಾಡ್ತಾ ಇದ್ದಾರೆ ಇಲ್ಲಿಂದ ಹೋದ ಅಷ್ಟೂ ಜನ ಸಂಸದರು ಬಾಯಿ ತೆಗಿತಾ ಇಲ್ಲ தான் கோின் மறை இன்னொரு சுண்டன நானா மரியாதை ஆச்சிக்கை ஏனா இவரு நானு மொனல்கே சும் நோட்கண்டிக்கு ஏன் ஆகதே அது வாம்கு சந்தன் தர குரோ நாடகோத்சவ நடித்தோம் தின ஓகே ஹுட்டினே ವಿಪಾತ್ರ ಸೇನಾನಿಗೂ ಅಲ್ಲಿಗೆ ಹೋದ್ರು ಏನು ಸಮಸ್ಯೆ ಯಾಕಂದ್ರೆ ವಾಂಚುಟ್ಕೋ ಸಂತನಂತೆ ಬಹಳ ದೊಡ್ಡ ಕೆಲಸ ಮಾಡಿದವರು ಮ್ಯಾಕ್ಸಿಸ್ ಅವಾರ್ಡ್ ತಗೊಂಡವರು ಏನು ಅಂತ ಹೋದ್ರೆ ಅಲ್ಲಿ ದ್ವೇಷದ ವಾತಾವರಣ ಆಯ್ರಿಂದ ರೋಗದ ವಾತಾವರಣ ಆಯ್ರಿಂದ ಅದೇ ಬುಡಕಟ್ಟು ನೋಡಿ ಕೂತ್ಕೊಂಡು ಪ್ರಾರ್ಥನೆ ಮಾಡ್ತಾ ಇದ್ರು ರವಿದ ತೊಳಗ ಮಾತನ್ನ ಹೇಳ್ತಾ ಇದ್ರು ದೂರದಿಂದ ನಮ್ಮನ್ನು ನೋಡಕ್ಕೆ ಬಂದ್ರ ಅಂತ ನಮ್ಮನ್ನ ಬರಮಾಡಿಕೊಂಡು ಅಲ್ಲಿ ಮಹಾಪ್ರಭುಗಳ ಸ್ನೇಹಿತರು ಗಡಿಗಾರಿಕೆ ಮಾಡಬೇಕು ಇನ್ನೊಂದು ಮಾಡಬೇಕು ಅಂತ ಪ್ರಯತ್ನ ಮಾಡ್ತಿದ್ದಾರೆ ಅಲ್ಲಿಯ ಜನ ಹಿಮಾಲಯ ಪರ್ವತ ತುಂಬ ಅಷ್ಟು ಗಟ್ಟಿಯಾದದ್ದಲ್ಲ ಇಲ್ಲಿ ಮಂಜು ಕಳೆದು ಹೋಗುತ್ತೆ ಕ್ಲೈಮೇಟ್ ಚೇಂಜ್ ಆಗ್ತಾ ಇದೆ ಇಲ್ಲಿ ನಾವು ಹೇಗೋ ಬದುಕ್ತಾ ಇದ್ದೀವಿ ಈ ಪ್ರತಿಕೂಲ ಇದನ್ನು ಮಾಡಬೇಡಿ ಯಾಕಂದ್ರೆ ಅಲ್ಲಿ ಮಳೆ ಅಲ್ಲ மஞ்சை கருவி உத்தர பார்த்து நதி நீர்வது நிலபேடி முன்ன தோந்தைய நான் கேடல இது ஓத சுனாவணு மகாபிரபு கொட்ட மாத்து ஆகனேஷி அது சபரேட் ஆத்தி அதுக்கு நீங்க புடக்கட்டும் ஆடோ தான் கமிட்டி அந்த மாதிரி மாத்தன நெனப்பேஷு சரி நான் மாதாட் இவரு கேட்க உபவச நிலிங்க முக்கிய போராட்ட நம்சோனா அந்த கட்டின அது சைனா ஆக்கிரமஸ்தான் அது நான் நோடத்தீவ் ஒன்றும் அந்த ஆரநே தாரிக்கு இவரு ஒன் ஃபார்ட்டி ஃபோர் செக்ஷன் தர மகாபுரம் நாலு ஜன சேரங்க ಇಂಟರ್ನೆಟ್ ಮಾಡ್ತಾ ಮಾಡ್ತಾರಂತೆ ಅಂದ್ರೆ ಮಹಾಪ್ರಭು ಹಾಕಿಕೊಂಡಿರುವ ವೇಷದೊಳಗಡೆ ಒಳಗಡೆ ಇದ್ದಾರೆ ಅಂತ ಅರ್ಥ ಬೆವರು ಶುಭವಾಗಿ ಹೋಗಿದೆ ಈ ಮಹಾಪ್ರಭುಗಳ ವೇಷಗಳನ್ನ ನಾನು ನೋಡಿದ್ದೀನಿ ಬಾಳ ಸುಳ್ಳು ನಮ್ಮ ಸಿನಿಮಾದಲ್ಲಿ ಒಂದು ಇರ್ತಿದ್ರು ಈ ವಿಲನ್ಗಳು ಅವ್ರ ವೇಷ ಹೆಂಗ್ಕೊಳ್ಳೋದು ತಕ್ಕಂತ ಒಂದು ಚುಕ್ಕಿ ಇಟ್ಕೊಂಡ್ಬಿಡೋರು ಇಟ್ಕೊಂಡ್ಬಿಟ್ರೆ ಅವ್ರು ಬೇರೆ ಅಂತೆ ಪೊಲೀಸ್ ಮಾಡ್ಕೊಂಡು ಹೋಗ್ತಾರೆ ಬರ್ತಾರೆ ಅವ್ರು ಆ ಕಡೆ ಹೋದ ತಪ್ಪಿನ ತೆಗೆಯೋದು ಅದಕ್ಕೆ ಸಾಕಷ್ಟು ವೇಷಗಳನ್ನು ವೇಷಗಳನ್ನ ಇರ್ತಾರೆ ಅವರ ತುಂಬಾ ಅಂತಃಪುರದ ಮಾತುಗಳು ಅವರ ಕಾಸ್ಟ್ಯೂಮರ್ಸ್ಗೆ ಗೊತ್ತು ಇನ್ನೊಬ್ಬರು ಗೊತ್ತಿಲ್ಲ ಅಂತಃಪುರದಲ್ಲಿ ಕಾಸ್ಟ್ಯೂಮರ್ ಮೇಕಪ್ ಅನ್ನು ಏನು ಅಂತ ಒಂದು ನಾನು ಹೈದರಾಬಾದ್ ನಲ್ಲಿ ಕಣ್ಣಾರೆ ನೋಡದ ಅಲ್ಲೊಂದು ದೊಡ್ಡ ಒಂದು ಶಿಲೆಯ ಉದ್ಘಾಟನೆಗೆ ಮಹಾಪ್ರಭುಗಳು ಆಗಮಿಸುತ್ತಿದ್ರು ಬಂದಾಗ ಒಂದು ಪ್ಯಾಂಟು ಶರ್ಟು ಕೋಟು ಹಾಕೊಂಡಿದೆ ಅಲ್ಲ ಬಂದ್ರು ಆದರೆ ಒಂದು ಗಂಟೆ ಮುಂಚಿತವಾಗಿ ಬಂದರು ಮಹಾಪ್ರಭುಗಳು ಹೈದರಾಬಾದಿಗೆ ಯಾಕೆ ಅಂತ ನನಗೆ ಅರ್ಥ ಆಗಲಿಲ್ಲ ಯಾಕಂದ್ರೆ ಅವರ ಪುಷ್ಪ ವಿಮಾನದಲ್ಲಿ ಬಂದು ಇಳಿತಾರಲ್ಲ ಕರೆಕ್ಟ್ ಟೈಮಿಗೆ ಅಲ್ಲಿಯ ಒಂದು ಕೋಣೆಯೊಳಗೆ ಹೋರು ಕೋಣೆ ಒಳಗೆ ಒಂದಷ್ಟು ಮೇಕಪ್ ಹೊರಗಡೆ ಬರ್ತಾರೆ ಅಷ್ಟು ವಿಭೂತಿ ಒಳಗೊಂಡು ಒಂದು ನಲವತ್ತೈದು ನಿಮಿಷ ಮೇಕಪ್ ರೇ ಮನುಷ್ಯನಿಗೆ ಮಹಾಪ್ರಭು ನಲವತ್ತೈದು ನಿಮಿಷ ವಿಕಾರವಾಗಿ ವಿಭೂತಿಗಳನ್ನು ಬಳಕೊಂಡು ಪಂಚೆ ಕಟ್ಕೊಂಡು ಶಲ್ಯ ಹಾಕ್ಕೊಂಡು ಹಂಗೆ ಬಂದು ಸ್ವಾಮಿ ಅವ್ರ ಜೊತೆ ಅವರ ಅಂಗರಕ್ಷಕರು ಸಹಾಯ ಸೂಕ್ತ ಇದ್ರಲ್ಲ ಅವರು ಸಿಂಧು ಪಂಚೆ ಇವರು ಜನ್ವಾರ ಇವರು ಸುತ್ತುವುದಿಲ್ಲ ಎಷ್ಟು ಭಯ ಆಗಲಿ ದೇವಸ್ಥಾನದೊಳಗೆ ಭಯ ಅವರಿ ಮುಗೀತು ಕಾರ್ಯಕ್ರಮ ಹೊರಟು ಅಂದ್ರೆ ಹಾ ಹಾ ಮತ್ತವರು ನೋಡಬಹುದು ಹೊರಗಡೆ ಬರಬೇಕಾದ್ರೆ ಮುಂದಿನ ಕಾಸ್ಟ್ಯೂಮ್ ನಲ್ಲಿ ಒಂದ್ರು ಕೆಳಗಿದ್ದ ಕಾಸ್ಟ್ಯೂಮ್ ಮೇಕಪ್ ಡಿಪಾರ್ಟ್ಮೆಂಟ್ ಅಂದ್ರೆ ನಾನು ಕೇಳಿದೆ ಅಲ್ಲ ಮಾತ್ರಗಳು ಹೊರಟರು ಅಲ್ಲಿ ಏನಂದ್ರೆ ಅಲ್ಲಿ ಬೇರೆ ಟೀಮ್ ಹಿಡಿಯಿದೆ ಅಲ್ಲೊಂದು ಅಷ್ಟು ಟೀಮ್ ಇದು ಹಿಡಿದಂತೆ ಇದು ಮಹಾಪುರಗಳ ದಿನಚರಿ ಅದರಲ್ಲಿ ಬೆಳಗಾವಿಗೆ ಬಂದಿದ್ದೀನಿ ನಾನು ಮಾತಾಡ್ತಿರೋದು ನಿಮ್ಮ ಜೊತೆ ಅಲ್ಲ ನಮ್ಗೆಲ್ಲ ವಿಷಯ ಗೊತ್ತು ಮಾಧ್ಯಮಗಳ ಮೂಲಕ ಹೋಗಬೇಕಾಗಿರೋದು ಜನಸಾಮಾನ್ಯನಿಗೆ ಜನಸಾಮಾನ್ಯನಿಗೆ ನನಗೆ ಇಲ್ಲಿ ನೆರೆದಿರುವ ಜನಸಂಖ್ಯೆಯ ಮುಖ್ಯ ಅಲ್ಲ ಇದೆಲ್ಲ ಮಾಧ್ಯಮಗಳ ಮೂಲಕ ಟಿವಿಗಳ ಮೂಲಕ ಬದಲಾವಣೆ ಆಗಬೇಕಾದ್ರೆ ಆ ಜನಸಾಮಾನ್ಯರಿಗೆ ಕೆಲವು ವಿಷಯಗಳನ್ನ ಬೆಳಗಾವಿಗೆ ಬರೋದಕ್ಕೂ ಮುಂಚೆ ಒಂದಷ್ಟು ನನ್ನ ಆತ್ಮೀಯ ಹತ್ರ ಜನ ಹೇಳ್ತಾರೆ ಕೇಳಲಿ ಅಂತ ಹೇಳಿ ಕೆಲವರಿಗೆ ಮಹಾಪ್ರಭುಗಳು ಇಷ್ಟ ಇಲ್ಲ ಬಟ್ ಬಹಳ ಜನಕ್ಕೆ ಮಹಾಪ್ರಭು ತುಂಬಾ ಇಷ್ಟ ಆಗಿದ್ದಾರೆ ಅಭಿವೃದ್ಧಿ ಮಾಡಿದಾರಂತೆ ಗಡಿ ಕಾಯ್ತಿದಾರಂತೆ ದೇಶವನ್ನ ಆರ್ಥಿಕ ಸ್ಥಿತಿ ಬಹಳ ಸುಸ್ಥಿರವಾಗಿ ತಗೊಂಡು ಹೋಗಿದಾರಂತೆ இன்னொரு நம்ம சாக்காரே அதில் நான் ஓட்டாக மகாபிரபு மகாபு ஓட்ட ஆக்தான் ஒவ்வொருமும் நன் யஜமான அவங்க ஓட்டாகத்மீ பிரஜைகளே நன்ல கதை நமக்கு மகாபிரபுவ நக்னத்தை நோட் தான் விசுவாய் ಆರ್ಥಿಕ ಸುಭದ್ರತೆ ತಂದ ತೀರಾ ಸಲೀನಪ್ಪ ನಮ್ಮ ಗೆಳೆಯ ಏರ್ಪೋರ್ಟ್ಗಳು ಬದಲಾಗಿದೆ ಅಲ್ಲ ಹೌದೇನಪ್ಪ ಹೌದು ಮಹಾಪ್ರಭುಗಳು ಬಂದ ಮೇಲೆ ಹವಾಯ್ ಚಂದ್ರಿಯವನು ಏರ್ಪೋರ್ಟ್ ನೋಡ್ಬೋದು ಅಂತ ನಾನು ಸಿಂಪಲ್ ಆಗಿ ಒಂದು ಪ್ರಶ್ನೆ ಕೇಳಿದೆ ಏರ್ಪೋರ್ಟ್ಗಳು ಬದಲಾಗಿದೆಯಾ ಏರ್ಪೋರ್ಟ್ ಕೈ ಬದಲಾಗಿದೆಯಾ ಅದಾನಿ ಕೈ ಬದಲಾಗಿದೆ ಅಷ್ಟೇ ಏರ್ಪೋರ್ಟ್ ಏರ್ಪೋರ್ಟ್ ಬರಲಾಗಿಲ್ಲ ಆ ಗೆಳೆಯನ್ನ ಬೆಂಗಳೂರು ಏರ್ಪೋರ್ಟ್ ನಲ್ಲಿ ಬಾಯಲ್ಲಿ ಒಂದು ಕಾಫಿ ಉಳಿವೋಣ ಅಂದೆ ಅವನು ಮಹಾ ಮಹಾಪ್ರಭುವಿನ ಭಕ್ತ ಮುನ್ನೂರು ರೂಪಾಯಿ ಇದು ಸರ್ಕಾರಕ್ಕೆ ಹೋಗ್ತಿಲ್ಲ ಮಹಾಪ್ರಭುರ ಮಿತ್ರ ಅದವಿಕೆಗೆ ಹೋಗ್ತಾ ಇದೆ ಇದು ಮಹಾಪ್ರಭುವಿನ ವ್ಯಾಪಾರ ರಸ್ತೆಗಳು ಬದಲಾಗುತ್ತಿದೆ ಜನಸಂಖ್ಯೆ ಜಾಸ್ತಿ ಆಗ್ತಿದ್ದಂಗೆ ಅಭಿವೃದ್ಧಿ ಆಗಲೇಬೇಕು ரேல்ேட் மாஃியாத்தே நீரலிமம் ரூபாய் ரூபாய் ஒன்று நானூறு ரூபாய் சுலிங்க அல்வே இது ரஸ்தான் ஓட டோல் கேட் நடித்தீரல் ஜனரே ரூபாய் மினிமம் ನಿಮ್ಮ ಕಷ್ಟ ದುಡ್ಡು ಅಂತರ ನಾನೂರು ರೂಪಾಯಿ ಸೇರಿದ್ರೆ ಎಲ್ಲಿ ಬಂದು ಸಣ್ಣ ಸಣ್ಣ ವಿಷಯ ಯೋಚನೆ ಮಾಡಿ ಪೆಟ್ರೋಲ್ ಬೆಲೆ ಜಾಸ್ತಿ ಆಯ್ತು ನಮ್ಮ ಮಹಾಪ್ರಭುಗೋಸ್ಕರ ಕೊಡ್ತೀವಿ ಹತ್ತು ರೂಪಾಯಿ ಜಾಸ್ತಿ ಆದ್ರೆ ಇಪ್ಪತ್ತು ರೂಪಾಯಿ ಜಾಸ್ತಿ ಆದ್ರೆ ನಿಮ್ಮನ್ನ ಮಂದ ಮಾಡ್ತೀರಾನೆ ಮಹಾಪ್ರಭು ಅದು ಇಪ್ಪತ್ತು ರೂಪಾಯಿ ಜಾಸ್ತಿ ಆಗಿಲ್ಲ ನೀನು ಕುಣ್ಕೋ ಪೆಟ್ರೋಲ್ ಇಪ್ಪತ್ತು ರೂಪಾಯಿ ಜಾಸ್ತಿ ಆಗಿದ್ರೆ ಆ ಗಾಡಿ ನೀನು ಮಗುನ ಶಾಲೆಗೆ ಬಿಡಬೇಕಾದ್ರೆ ಶಾಲೆಯವರು ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ ಫೀಸ್ ಜಾಸ್ತಿ ಮಾಡಿದ್ದಾರೆ ಅಲ್ಲೊಂದು ನೂರು ರೂಪಾಯಿ ಜಾಸ್ತಿ ಆಗಿದೆ ದಿನಸಿ ಹೋದರೆ ಅಕ್ಕಿ ಬೇಡ ಸಾರು ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ ಅಲ್ಲಿಂದ ಮಾಡ್ತಾನೆ ಆಟೋ ಸರ್ ಆ ಬಾಡಿಗೆ ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ ಅವನು ಜಾಸ್ತಿ ಮಾಡ್ತಾನೆ ಕೊನೆ ನಿನ್ನ ಜಾಸ್ತಿ ಆಗೋದು ನೂರೈವತ್ತು ರೂಪಾಯಿ ಕೊಡೋ ಮಂಗ ಇದನ್ನ ಜನರಿಗೆ ತಿಳಿ ಹೇಳಬೇಕಾಗಿದೆ ನಾವು ಸೈನ್ಯ ಕಾಸ್ಟ್ಯೂಮ್ ಮಾಡ್ಕೊಂಡು ಹೋಗ್ಬಿಡ್ತಾರೆ ಇವರು ಮಹಾ ಸೈನಿಕ ಇರ್ತಾರ ಆದರೆ ಅದೇ ಸೈನಿಕ ಒಬ್ಬ ಕಳಪೆ ಊಟ ಅಂತ ವಿಡಿಯೋ ಮಾಡ್ದ ಅದು ನಿಮ್ಮನ್ನು ಗಂಡ ಕಾಣಿಸ್ಬೇಕು ಅವನನ್ನ ಸಸ್ಪೆಂಡ್ ಮಾಡಿದ್ರು ಸತ್ಯಪಾಲ್ ಮಾಲಿಕ ಅಂತವರು ಪುಲ್ವಾಮಾ ನೆಲ್ಲಿಸ್ಬೋದಿತ್ತು ಪುಲ್ವಾಮಾನ ಅದು ತುಂಬಾ ಡೇಂಜರಸ್ ಆದ ರಸ್ತೆ ಅವರನ್ನ ಅದು ಕಳಿಸಬಹುದು ಒಂದು ಹೆಲಿಕಾಪ್ಟರ್ ಕಳಿಸ್ಕೊಳ್ಳೋಣ ಅಂದ್ರೆ ಬೇಡ ಅಂದಿದ್ಯಾರು ಮಹಾ ಅಲ್ಲಿ ಸತ್ತ ಯೋಧರನ್ನ ಉಪಯೋಗಿಸಿ ಮುಂದಿನ ಸಲ ಓಟ್ ಕೇಳಿದ್ದ ಹುತಾತ್ಮ ಹೆಸರಿನಲ್ಲಿ ಯಾರು ಮಹಾಪ್ರಭುಗಳು ಸಾವಿನ ರಾಜಕಾರಣ ಮಾಡಿದ್ದಾರೆ ಮಹಾಪ್ರಭುಗಳು ಅರ್ಥ ಮಾಡ್ಕೊಳ್ಳಿ ಈ ಸಾವಿನ ರಾಜಕಾರಣ ಮಾಡಿದ ಹಿಂದೆ ಆ ನಲವತ್ತು ಜನರ ಮೇಲೆ ಆ ಮಕ್ಕಳು ಸತ್ತರಲ್ಲ ಅಲ್ಲ ನಮ್ಮ ಯೋಧರು ಟಿವಿ ನೋಡ್ತಾ ಇದ್ದೆ ನಾನು ಆ ಸೋದರ ಆ ಸೋಲ್ಜರ್ಸ್ ಗಳ ಮೆರವಣಿಗೆಯನ್ನು ಒಂದು ದೊಡ್ಡ ಇವೆಂಟ್ ನಡೆಸ್ಕೊಟ್ರು ಮಹಾಪ್ರಭುಗಳು ಆದರೆ ಪ್ರತಿಯೊಂದು ಶವ ಪೆಟ್ಟಿಗೆ ಎಲ್ಲಿಗೆ ಹೋಗ್ತಾ ಇತ್ತು ಅಂತ ನೋಡ್ತಿದ್ದೆ ಭಾರತದ ಮೂಲೆ ಮೂರಳರೋ ಹಳ್ಳಿಗಳಿಗೆ ಹೋಗ್ತಾ ಇತ್ತು ಅಂದ್ರೆ ದೇಶ ಕಾಯೋರು ನಮ್ಮ ರೈತರ ಮಕ್ಕಳೇ ದೇಶಕ್ಕೆ ಅನ್ನ ಕೊಡೋರು ನಮ್ಮ ರೈತರೇ ಅವರನ್ನ ಮೋಸ ಮಾಡಿದ ಮಹಾಪುರು ಸುಳ್ಳುಗಾರ ಇವರು ಅಂತ ನಿಮ್ಗೆ ಅರ್ಥ ಆಗಬೇಕು ನೂರು ದಿನಗಳ ಕಾಲ ರೈತರು ತಮಿಳುನಾಡಿನ ರೈತರು ನಿಂತಿದ್ರು ಕೂತಿದ್ರು ಅವರು ತಮಿಳ್ನಾಡು ತುಂಬಾ ಮೋರ್ ಎಮೋಷನಲ್ ಬೇರೆ ಬೇರೆ ಹಾಕೊಂಡು ಅಸ್ಥಿ ಕೊಂಜಲ್ಗಳನ್ನ ಹಾಕೊಂಡು ನಿಂಬೆಯಾಗಿ ಹಾಕ್ಕೊಂಡು ನೂರು ದಿನಗಳ ಕಾಲ ಜಂತರ್ ಮಂತರ್ನಲ್ಲಿ ಉಪವಾಸ ಮಾಡ್ತಾ ಇದ್ರು ಪ್ರತಿಭಟನೆ ಮಾಡ್ತಾ ಇದ್ರು ನಾನು ಅಲ್ಲಿಗೆ ಹೋದೆ ಒಂದು ತಿರುಗಿ ನೋಡಲಿಲ್ಲ ಮಹಾಪ್ರಭು ಟೈಮ್ ಇಲ್ಲ ಅವ್ರಿಗೆ ಕೊನೆಗೂ ರೈತರು ಎದ್ದು ನಿಂತು ಹೊರಟ್ರೆ ಟ್ರ್ಯಾಕ್ಟರ್ಗಳಿಗೆ ಕಂಬಿಗಳು ರಸ್ತೆಗಳನ್ನು ಅಗದಿದ್ದು ಡ್ರೋನ್ಗಳಲ್ಲಿ ಅವನ್ನ ಕಳಿಸಿದ್ದು ಇದನ್ನೆಲ್ಲ ನೀವು ಅವ್ರನ್ನ ಕ್ಷಮಿಸ್ತೀರಾ ಮಹಾಪ್ರಭುವಿನ

ಮಾಯದ ಮಾತುಗಳನ್ನ ಮಾತಾಡ್ತಿರ್ತಾನೆ ನಿಮ್ಗೆ ಅರ್ಥ ಆಗೋರಿಗೆ ನೀವು ಮುಗಿದ್ರಿ ಅದು ಸರ್ವಾಧಿಕಾರಿಯ ಲಕ್ಷಣ ಆ ಸರ್ವಾಧಿಕಾರಿಯ ಅಹಂಕಾರದ ತುತ್ತ ತುದಿಯಲ್ಲಿರುವ ಮಹಾಪ್ರಭುಗಳನ್ನು ನಾವು ಇವತ್ತು ನೋಡ್ತಾ ಇದ್ದೇವೆ ನಾ ಮಹಾಪ್ರಭುಗಳಿಗೆ ಇಲ್ಲಿ ಮಾಧ್ಯಮದ ಮುಂದೆ ಹೇಳ್ತೀನಿ ಅಲ್ಲ ಮಹಾಪ್ರಭು ಒಳಗಡೆ ಗೊತ್ತು ಚಾರ್ ಸೋಪಾರ್ ಆಗಲ್ಲ ಅಂತ ಹಾಗೆ ದುಡ್ಡು ಸೇರಿಸ್ಕೊಂಡಿದ್ರು ಸುಪ್ರೀಂ ಕೋರ್ಟ್ ತಗೊಂಡ್ಬಂತ ಎಲೆಕ್ಟ್ರಾನ್ ಬಾಂಡ್ ಈ ಬಾಂಡ್ ನ ಬಾಂಧವ್ಯ ಇದೆಯಲ್ಲ ಇದು ಮೂಡುವಾಗಬೇಕು ಆ ಮಹಾಪ್ರಭು ಯಾಕೆ ಬೇಕು ಆ ಮಹಾಪ್ರಭು ಅಷ್ಟು ಸಾವಿರ ಕೋಟಿ ಯಾಕೆ ತಗೊಂಡಿದ್ದಾರೆ ಎಂಎಲ್ ಎಕೊಳ್ಳೋದಕ್ಕ ಗಲಭೆಗಳನ್ನು ಮಾಡೋದಕ್ಕ ಮೆರವಣಿಗೆ ಮಾಡ್ಕೊಳ್ಳೋದಕ್ಕ ದುಡ್ಡು ಕೊಟ್ಟು ಹೋಗ್ ತಗೊಳೋದಕ್ಕ ತುಂಬಾ ಸಾಚ ಅಲ್ಲ ತೇನು ಭ್ರಷ್ಟಾಚಾರ ಎಲ್ಲ ಅಂತಿದ್ದಿಲ್ಲ ಮೊನ್ನೆ ಬಿದ್ದ ಟನಲ್ ಇದೆಯಲ್ಲ ಆ ಟನಲ್ಗೆ ಬಾಂಡ್ ತಗೊಂಡು ಇದು ಕೊಟ್ಟಿದ್ದಾರೆ ಜನಸರು ತಪ್ಪಾಣ ಮೆಣಸನ್ ತಗೊಂಡು ಆ ಬಾಂಡ್ನ ಇಡೀ ಅಳೆಬರ ತೆಗೆದು ನೋಡಿದ್ರೆ ಆ ಕಳಪೆ ಔಷಧಿ ಮಾಡಿದ ಕಂಪನಿಯಿಂದ ನೂರಾರು ಕೋಟಿ ಬಾಂಡ್ ತಗೊಂಡು ಪರ್ಮಿಷನ್ ಕೊಟ್ಟಿದ್ದಾರೆ ಈ ಮಹಾಪ್ರಭು ಈ ಕೋಡೆ ಯಾರ ನೀವೇ ಸಾವಿರ ರೂಪಾಯಿ ತಗೋದು ರೇಡ್ ಮಾಡೋದು ಇಡೀ ಭಾರತ ದೇಶದಲ್ಲಿ ಇಡೀ ರೇಡ್ ಆಗಿದ್ದ ನೂರು ಪರ್ಸೆಂಟ್ ನಲ್ಲಿ ತೊಂಬತ್ತು ಪರ್ಸೆಂಟ್ ಅರೆಸ್ಟೇ ಮಾಡಿಲ್ಲ ಯಾಕೆಂದ್ರೆ ರೇಡ್ ಆದ ತಕ್ಷಣ ಅವರು ಬಿಜೆಪಿ ಸೇರ್ಕೊಂಡಿದ್ದಾರೆ ವಾಷಿಂಗ್ ಮಿಷಿನ್ ಒಳಗಡೆ ಪುಣ್ಯಕ್ಷೇತ್ರಗಳು ಸೇರ್ಕೊಂಡ್ಬಿಟ್ಟಿದ್ದಾರೆ ಅಂದ್ರೆ ಎಂತಹ ನಾಚಿಕೆಗೆಟ್ಟ ದುರಾಹಂಕಾರಿ ಪಕ್ಷ ನೋಡಿ ಅದು ಇವರ ಜೊಂಬರಾಟದಲ್ಲಿ ಮಂಗಗಳಾಗುವುದು ನೀವು ಸಾಮಾನ್ಯ ಜನ ಪ್ರತಿಯೊಂದನ್ನು ಪ್ರಶ್ನಿಸದೆ ನೀವು ಇಲ್ದಿದ್ರೆ ನಿಂದೆ ಅಂತ್ಯ ಅವರು ಚೆನ್ನಾಗಿದ್ದಾರೆ ಪುಷ್ಪದ ವಿಮಾನ ಊಟ ಸಂವಿಧಾನ ಬದಲಾಯಿಸುವುದು ಒಂದೇ ಪಕ್ಷ ಒಂದೇ ಒಂದೇ ಭಾಷೆ ಒಂದೇ ಪಕ್ಷ ಒಂದೇ ಮಹಾಪ್ರಭು ಅಂತಿರುವ ಮಹಾಪ್ರಭು ಎರಡು ನಾಳಿಗೆ ಎರಡು ನಾಳಿಗೆ ಹಾವು ಈ ಮಹಾಪ್ರಭು ಅದನ್ನ ನಾವು ಅದರ ಮಾಡಿಕೊಂಡು ಬೆಳಗಾವಿಯಂತ ಜನ ಸ್ವಲ್ಪ ವಿಚಾರ ಮಾಡ್ರಿ ಯಾಕೆ ನಿಂತಿರಿ ವಿಚಾರ ಮಾಡ್ರಿ ಸ್ಮಾರ್ಟ್ ಸಿಟಿ ಅಂತ ತೋರಿಸ್ರಿ ಎಲ್ಲ ಐತಿ ಸ್ಮಾರ್ಟ್ ಸಿಟಿ ಒಂದಷ್ಟು ರೋಡ್ ಹಿಂಗ ಮಾಡೋಣ ಒಂದು ನೋಡಿಸ್ರಿ ಒಂಬತ್ತು ಎಂಪಿಗಳು ಹಳ್ಳಿಯನ್ನು ಲದ್ದು ತಗೊಂಡುಕೊಂಡು ಒಂದು ಮಾಡೆಲ್ ವಿಲೇಜ್ ಮಾಡ್ತೀನಿ ಅಂತ ಹತ್ತು ವರ್ಷ ಆದ್ರೆ ಹೇಳೇವಾ ಒಂದು ವಿಲೇಜ್ ಕೋರ್ಸಿ ನನಗೆ ಒಂದು ವಿಲೇಜ್ ಒಂದು ಹಳ್ಳಿ ಕೋರ್ಸಿ ನಡನೇನೇದು ಮಹಾಪ್ರಭುವಿನ ಅವನತಿ ಹತ್ರ ಬಂದಿದೆ ಅದಕ್ಕೊಂದು ಸಣ್ಣ ಕತೆ ಹೇಳಿ ಆಕಾರ ಪಟೇಲ್ ಅವರು ಒಂದು ಅದ್ಭುತವಾದ ಐದು ಕೂಡ ಕತೆ ಹೇಳಿದ್ದಾರೆ ಮಹಾಪ್ರಭುವಿನ ನಂತರ ಯಾರು ಬರೆದಿದ್ರು ಅದನ್ನು ಹೇಳ್ತೀನಿ ಅವರ ಪರಿಸ್ಥಿತಿ ಚುನಾವಣೆಯಲ್ಲಿ ಏನಾಗುತ್ತೆ ಅಂದ್ರೆ ಮಹಾಪ್ರಭುಗಳು ಬೆಳಗಾವಂತ ಒಂದು ಊರಿನಲ್ಲಿ ಒಂದು ಊರು ಹೊರಗಡೆ ಒಂದು ದೊಡ್ಡ ಸುಸಜ್ಜಿತ ಆಸ್ಪತ್ರೆಯ ಉದ್ಘಾಟನೆಗೆ ಬರ್ತಿದ್ದಾರೆ ಎಲ್ಲಾ ಮಾಧ್ಯಮದವರು ನಿಂತಿದ್ದಾರೆ ಅವರು ಪುಷ್ಪ ವಿಮಾನದಲ್ಲಿ ಇಳಿದು ಅವರು ಬರುವ ರಥಕ್ಕೆ ಇಲ್ಲಿಯ ಎಂಪಿಗಳೆಲ್ಲ ಹೂವಿನ ಇದನ್ನು ಮಾಡ್ತಿದ್ದಾರೆ ಕೊನೆಗೆ ಒಂದು ವೇದಿಕೆ ಹತ್ತಿದ ಮಹಾಪ್ರಭು ವೇದಿಕೆಯಲ್ಲಿ ಹೊರಗಡೆ ಹೋದು ಈ ಕಡೆ ಆಂಗಲ್ ಇಂದ ನೋಡಿದ್ರೆ ಈ ಕ್ಯಾಮರಾ ಸರಿ ಇಲ್ಲ ಅಂತ ಸಜ್ಜೆ ಮಾಡಿದ್ರೆ ಈ ಕಡೆ ಬಂತು ಕ್ಯಾಮರಾ ಆಂಗಿಕಾಭಿನಯದಿಂದ ಏನೇನೋ ಸುಳ್ಳುಗಳ ಮಹಾಪುರಾಣ ಹೇಳ್ತಾ ಹೇಳ್ತಾ ಇದ್ದಾರೆ ಜನ ನೋಡ್ತಾ ಇದ್ದಾರೆ ಮನ ತಮ್ಮ ದಿಢೀರಂತ ಕೂಸುತ್ತಿದ್ದರು ಅಂದ್ರೆ ಮನವರು ಯಾರು ಸ್ಟೇಜ್ ಹತ್ರ ಓದ್ತಿಲ್ಲ ಅದು ಒಂದು ನಾಟಕನೇನೋ ಅಂತ ನೋಡ್ತಿದ್ರಂತೆ ಸ್ವಲ್ಪ ಧಾರ್ಮ್ಯದ ಅಂಗರಕ್ಷಕರಿಗೆ ಗೊತ್ತಾ ಇದ್ರಂತೆ ಇಲ್ಲ ಏನೋ ಸುಸ್ತಾಗಿ ಬಿದ್ದವ್ರೆ ಅಂತ ಹತ್ರ ಹೋದ್ರೆ ಸುಸ್ತಾಗಿ ಬಿದ್ದಿದ್ದಾರೆ ಆಸ್ಪತ್ರೆ ಉದ್ಘಾಟನೆಗೆ ಬಂದು ಬಿದ್ದವ್ರೆ ಹಿಂದ್ಗಡೆ ಆಸ್ಪತ್ರೆ ತಾನೆ ಆಸ್ಪತ್ರೆ ತಾನೆ ಬರದೇ ಹಿಂದೆ ತಗೊಂಡು ಹೋಗೋಣ ಆಟ ಹೊರಗಡೆ ಹೋದ್ರಂತೆ ಆಸ್ಪತ್ರೆ ಇಲ್ಲ ಡಾಕ್ಟರ್ ಇಲ್ಲ ಮೆಡಿಸಿನ್ಸ್ ಇಲ್ಲ ಯಂತ್ರೋಪಕರಣಗಳಿಲ್ಲ ಈ ಮಹಾಪ್ರಭು ಉದ್ಘಾಟನೆ ಮಾಡ್ತಿರೋದೆಲ್ಲ ಇಂಥವೇ ಈ ಸತ್ಯ ಈ ನಗ್ನತೆ ಬಯಲಾಗಬೇಕು ಅಂಡ್ ನೀವು ಮಾಧ್ಯಮಗಳನ್ನು ಹೆಂಗೆ ಹೆಂಗ ಬಿಟ್ಟಿದ್ದೀರಿ ಅಂದ್ರೆ ಸಾವಿರ ರೈತರ ನೋವಿಗೆ ನೀವು ಪ್ರತಿಕ್ರಿಯಿಸಲ್ಲ ಸಾವಿರ ಕೋಟಿ ಖರ್ಚು ಮಾಡೋ ಮದುವೆಯನ್ನು ಸಂಭ್ರಮಿಸ್ತೀರಿ ಇದು ಸಂಸ್ಕೃತಿ ಅಲ್ಲ ವಿಕೃತಿ ஜனர நோவன்ன தல்பி நம்ம ஆட்டவனி நீத்தே நம்ம நோட் பூட்ட நெட்டாரே ஊட் நெட்டோர் ஆட்டே தின்பாக எந்தே மஹாபிரபு அந்தவரு பர்மனை அல்ல ஓய்த்த நானும் நீர்மனை இது நம்ம திச நம்ம ர்ம நம்ம தயவுட்டி பெளகாவிய ஜனத்தை நான் கேள்வி ಕರ್ನಾಟಕಕ್ಕೆ ನಮ್ಮ ನುಡಿಗೆ ನಮ್ಮ ನಾಯಕ ಬೇಕು ಅಲ್ಲಿ ಯಾವ್ದು ನೋಡಿ ಅವ್ರ ಮುಖ ನೋಡಿ ಇಲ್ಲಿ ಓಟ್ ಹಾಕೋದಲ್ಲ ನಿಮ್ಮ ಪ್ರತಿನಿಧಿಗೆ ಓಟ್ ಹಾಕೋದಕ್ಕೆ ನಿಮ್ಮ ನೋವನ್ನ ನಿಮ್ಮ ಮಾತನ್ನ ನಿಮ್ಮ ಭಾಷೆಯನ್ನ ನಿಮ್ಮ ಸಮಸ್ಯೆಯನ್ನ ಅಲ್ಲಿ ತಗೊಂಡೋಗ ಗೆ ರಾಜ್ಯಸಭೆಗೆ ಅವ್ರ ಮುಖ ನೋಡಿ ಓಟ್ ಹಾಕಿದ್ರೆ ಕನ್ನಡ ರಾಮತ್ ಓಟ್ ಹಾಕದಾಗೆ ಇರುತ್ತೆ ದೇಶದ ಮೊದಲ ಪ್ರಧಾನಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಇಂಥವರೆಲ್ಲ ಹೋದ್ರೆ ದೇಶ ಹೋದಾಗುತ್ತೆ ಅಲ್ರಿ ನಿಮ್ಮ ಇಷ್ಟು ಲಕ್ಷ ಜನರ ಓಟನ್ನು ಗೆಲ್ಲುವ ಬಿಜೆಪಿಯ ಅಭ್ಯರ್ಥಿ ಆ ಮಹಾಪ್ರಭುಗೆ ಒಂದು ಮಾಡ್ತಾರೆ ಅದನ್ನು ಮಾಡಬೇಡಿ ಎಚ್ಚೆತ್ತುಕೊಳ್ಳಿ ನಮ್ಮ ರಾಜ್ಯ ನಮ್ಮ ನಾಡು ನಮ್ಮ ಪ್ರದೇಶ ನಮ್ಮ ಮಕ್ಕಳು ನಮ್ಮ ಭವಿಷ್ಯ ನಮ್ಮ ಮುಂದಿನ ಪೀಳಿಗೆ ಬದುಕಬೇಕು ಅಂದ್ರೆ ಸರಿಯಾದ ಪ್ರತಿನಿಧಿಯನ್ನ ನಮ್ಮ ಪ್ರತಿನಿಧಿಯನ್ನ ಒಬ್ಬ ಯುವ ಪ್ರತಿನಿಧಿಯನ್ನ ನಮಗೆ ಸಿಗುವ ಪ್ರತಿನಿಧಿಯನ್ನ ಆರಿಸಿ ಯಾರದೋ ನೋಡ್ಕೊಂಡು ಇವನು ಓಟ್ ಹಾಕಬೇಡಿ ಆಮೇಲೆ ನಿಮಗೆ ಕೇಳುವ ಹಕ್ಕಿರಲ್ಲ ಪ್ರಶ್ನಿಸುವ ಹಕ್ಕಿರಲ್ಲ ದಯವಿಟ್ಟು ನಿಜವಾದ ದೇಶಭಕ್ತರಾದರೆ ನಿಜವಾದ ಅಧ್ಯಕ್ಷರಾದರೆ ಈ ಸರ್ವಾಧಿಕಾರಿಯನ್ನ ಇಳಿಸುವ ಜವಾಬ್ದಾರಿ ನಿಮ್ಮೆಲ್ಲರೂ ಜೈನಿ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ